ಈ ಕಡೆ ಗುಂಡ್. ಹೇ, ನೀನ್ ತಡ್ಸು ರಾಜಣ್ಣ, ನೀನ್ ತಡ್ಸು ರಾಜಣ್ಣ, ತಡ್ಸು ತಡ್ಸು. ಈ ಕಡೆ ಮಕ್ಕದ ಕಡೆಯಿಂದ ಬಾ, ಮಕ್ಕದ ಕಡೆಯಿಂದ ಬಾ ಇಲ್ಲಿ. ಹಾ, ತಳ್ಸು ತಳ್ಸು ಹಂಗೆ. ಹಾ, ತಳ್ಸು. ಹೇಳಿ ಮುಂದಕ್ಕೆ ಹೇಳಿ ಹೇಳಿ ತಳ್ಸು. ಹಾ ಹಾ, ಒಳ್ಳೆ ಒಂಚೂರು ಲೂಸ್ ಬಿಡು, ಲೂಸ್ ಬಿಡು. ನಿಲ್ಲಿ ನಿಲ್ಲಿ ನಿಲ್ಲಿ, ಒಂದ್ ನಿಮಿಷ ನಿಲ್ಲಿ. ಹಾ.
ಎಕ್ಸಾಂಪಲ್ ಜೋಪಾನ ಇಟ್ಕೋಬೇಕು. ಎಲ್ಲಿ ಇಟ್ಕೊಳ್ತೀರಾ?
ಈಗ ಎಲ್ಲೂ ಇಟ್ಕೊಳಕ್ ಯಾರಿಗಾರು ಕೊಟ್ಬಿಡ್ಬೇಕು, ಆರ್ ಎಫ್ ಗಿರಫ್ ಕೊಟ್ಬಿಡ್ಬೇಕು.
ಇದು ಇದು ಸ್ವಲ್ಪ ಜೋಪಾನ ಇಟ್ಕೋಬೇಕು ನೀವು.
ಶೇಕ್ ಮಾಡ್ಬೇಡಿ ಸರ್, ರೆಡ್ ರೆಡ್ ಶೇಕ್.
ನಿಮ್ ಜವಾಬ್ದಾರಿ.
ಹಾ, ಶೇಕ್ ಮಾಡ್ಬಾರ್ದು, ಶೇಕ್ ಆಗಬಾರ್ದು ಅದು ಒಂದು.
ಸ್ವಲ್ಪ ಜೋಪಾನ ಇಟ್ಕೊಂಡಿರ್ಬೇಕು, ಸೇಫ್ಟಿಯಾಗಿ. ಶೇಕ್ ಆಗ್ಬಾರ್ದು, ಹಂಗೆ ಇಟ್ಕೋಬೇಕು.
ಹಾ, ನಾಲ್ಕು ಸರ್, ನಾಲ್ಕು.